Everyone else is watching.
All of a sudden here, we started hearing screaming, buy, buy, buy.
ಸ್ನೇಹಿತರೆ, ನೀವು ನೋಡಿರ್ಬೋದು, ಇಂಡಿಯನ್ ಮಾರ್ಕೆಟ್ ಕಳೆದ ದಿನಗಳಿಂದ ಸರಿಯಾಗಿ ಬೀಳ್ತಾ ಇದೆ. ಇದು ಯಾಕೆ ಬೀಳ್ತಾ ಇದೆ, ಏನು ಕತೆ ಅಂತ ನೋಡ್ತಾ ಹೋದರೆ ಹಲವಾರು ರೀಸನ್ಗಳು ನಿಮ್ಮ ಕಣ್ಣ ಮುಂದೆ ಬಂದು ನಿಲ್ಲುತ್ತೆ. ಅದು FIIನವರು ಕಂಟಿನ್ಯೂಸ್ ಆಗಿ ಸೆಲ್ ಹೊಡ್ತಾ ಇರುವುದಾಗಿರ್ಬೋದು, ಟ್ರಂಪ್ ಅವರು ಬಂದಿದ್ದೇ ತಡ, ಪ್ರೆಸಿಡೆಂಟ್ ಆಗಿದ್ದೇ ತಡ, ಹೊಸ ಹೊಸ ನೀತಿ ನಿಯಮಗಳನ್ನು ತಂದು ಟ್ಯಾಕ್ಸಲ್ಲಿ ಚೇಂಜಸನ್ನು ತಂದು ಮಾರ್ಕೆಟ್ಗೆ ಅಲ್ಲೋಲ ಕಲ್ಲೋಲ ಮಾಡಲಿಕ್ಕೆ ಅವರು ಕೂಡ ಹೆಲ್ಪ್ ಮಾಡಿದ್ರು. ಅದರ ಜೊತೆಗೆ ನಮ್ಮ ಕಂಪ್ನಿಗಳ ರಿಸಲ್ಟ್ ಏನು ಚೆನ್ನಾಗಿ ಬಂದಿದೆ ಏನ್ರಿ, ಅದು ಕೂಡ ಚೆನ್ನಾಗಿ ಬಂದಿಲ್ಲ. Q3 result ನೋಡಿದರೆ ನಮ್ಮ ಎಕ್ಸೆಪ್ಟೇಷನ್ ಏನಿತ್ತು ಅದರ ಅಷ್ಟು ಅದು ರೀಚ್ ಆಗಿಲ್ಲ ಅಂತೇಳಿ ರಿಟೇಲರ್ಗಳು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಸೊ ಇವೆಲ್ಲ ರೀಸನ್ಗಳ ಜೊತೆಗೆ ನಿಫ್ಟಿ ಓವರ್ ವ್ಯಾಲ್ಯೂ ಆಗಿದ್ದಂತೂ ನಿಜ.
Those memories of fear are coming.
ಇದು ಮೊದಲ ಸಲನ. ಹಿಸ್ಟ್ರಿ ಏನು ಹೇಳುತ್ತೆ? ನಿಫ್ಟಿಯ ಟ್ರ್ಯಾಕ್ ರೆಕಾರ್ಡನ್ನು, 25 ವರ್ಷದ ಟ್ರ್ಯಾಕ್ ರೆಕಾರ್ಡನ್ನು ನಿಮ್ಮ ಮುಂದೆ ತೆರೆದಿಡ್ತೀನಿ. ಹಿಸ್ಟ್ರಿ ಏನು ಹೇಳುತ್ತೆ, ನಿಫ್ಟಿ ಯಾವಾಗ ಯಾವಾಗ ಬಿದ್ದಿತ್ತು ಮತ್ತು ಮೇಲೆ ಹೇಗೆ ಎದ್ದು ಬಂತು ಅಂತ ನಿಮ್ಮ ಮುಂದೆ ತೆರೆದಿಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಮತ್ತು ಈ ಪ್ರೆಸೆಂಟ್ ಬೀಳ್ತಾ ಇರುವಂಥ ಮಾರ್ಕೆಟಲ್ಲಿ ನೀವು ಯಾವ ಥರ ಡಿಸಿಷನನ್ನು ತೆಗೆದುಕೊಳ್ಬೇಕಂತ ಈ ವಿಡಿಯೋ ನೋಡಿ ನೀವು ಅನಲೈಸಸ್ ಮಾಡಿ ನಿಮ್ಮ ಓನ್ ಡಿಸಿಷನನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ನಿಫ್ಟಿ 50ಯ 25 ವರ್ಷದ ಟ್ರ್ಯಾಕ್ ರೆಕಾರ್ಡ್ ಇದಾಗಿದೆ. ಸೊ ನಿಫ್ಟಿ 50 ಯಾವ್ಯಾವ ವರ್ಷ ಎಷ್ಟೆಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ 2001ರಲ್ಲಿ 15.59 PE ಇತ್ತು. ಸೊ ರಿಟರ್ನ್ ಎಷ್ಟು ಕೊಟ್ಟಿದೆ? -16.18 ಸ್ನೇಹಿತರೆ. ಸೊ ನೀವು ನೋಡ್ತಾ ಇದ್ದೀರಾ ಕಾಲಮ್ PE ಮತ್ತು ಇದು ರಿಟರ್ನ್ಸು. ರಿಟರ್ನ್ ಏನಿದೆ ಮೈನಸ್ಸಲ್ಲಿ ಕೊಟ್ಟಿದೆ. ಸೊ ಹಾಗಿದ್ರೆ 2002ರಲ್ಲಿ 14.57 PE ಇತ್ತು, 3.25% ರಿಟರ್ನನ್ನು ಕೊಡ್ತು. ಸೊ ನೆಕ್ಸ್ಟ್ 2003ರಲ್ಲಿ 19.19 ಇದ್ದಾಗ PE 71.9% ಏನಾಯಿತು, ರಿಟರ್ನನ್ನು ಕೊಡ್ತು ಸ್ನೇಹಿತರೆ. 71%. ನಿಮ್ಗೆ ಏನು ಅಂತ ಇರ್ಬೋದು, 72 ಅಲ್ಲ ಇದು, 71% ರಿಟರ್ನನ್ನು ಇದು ಕೊಡ್ತು ಸ್ನೇಹಿತರೆ 2003ರಲ್ಲಿ. ಸೊ ನೆಕ್ಸ್ಟ್ 2004ರಲ್ಲಿ 16.04 ಏನು ಪಿ ಇತ್ತು, ಆವಾಗ ಏನು ಮಾಡಿತು ಸ್ನೇಹಿತರೆ, ಇದು 10.68% ರಿಟರ್ನನ್ನು ಕೊಡ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ 2005ರಲ್ಲಿ 16.72 ಪಿ ಇದ್ದಾಗ 36.34% ರಿಟರ್ನನ್ನು ಕೊಡ್ತು ಸ್ನೇಹಿತರೆ. ನೀವು ಇದು ಕಾಮಲ್ಲಿ ನೋಡ್ತಾ ಇದ್ದೀರಾ. ನೆಕ್ಸ್ಟ್ 2006ರಲ್ಲಿ 20.95 ಪಿ ಆಯಿತು ಸ್ನೇಹಿತರೆ. ಪಿ ಇನ್ಕ್ರೀಸ್ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. 39.83, 39%. 2007ರಲ್ಲಿ 26% ಪಿ, 54% ರಿಟರ್ನನ್ನು ಕೊಡ್ತು ಸ್ನೇಹಿತರೆ. ನೋಡಿ, ನೀವು ಅಬ್ಸರ್ವ್ ಮಾಡ್ತಾ ಇದ್ರಿ, ಯಾವ ಪಿ ಇನ್ಕ್ರೀಸ್ ಆಗ್ತಾ ಇದೆ, ಪಿ ಇನ್ಕ್ರೀಸ್ ಆಗ್ಕೊಂತ ಬರ್ತಾ ಇದೆ. ಯಾವಾಗ ಪಿ ಕಮ್ಮಿ ಇತ್ತಲ್ಲ, ನೀವು ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ. ನೋಡಿ, ಪಿ 20ರ ಮೇಲೆ ಪಿ ಹೋಗಿದೆ. ಸೊ 20ರ ಮೇಲೆ ಪಿ ಹೋದಾಗ ಈಗ ಈ ವರ್ಷ ಆ ವರ್ಷ ಏನು ರಿಟರ್ನ್ ಕೊಟ್ಟಿತ್ತಲ್ಲ 54%, ನೆಕ್ಸ್ಟ್ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ಯಾವಾಗ PE ಜಾಸ್ತಿ ಆಯ್ತಲ್ಲ, PE ಜಾಸ್ತಿ ಆದಾಗ ನೆಕ್ಸ್ಟ್ ಆ ವರ್ಷನೂ 54% ರಿಟರ್ನ್ ಕೊಡ್ತು. ಬಟ್ ನೆಕ್ಸ್ಟ್ ಇಯರ್ ನೋಡಿ ಸ್ನೇಹಿತರೆ, ನೀವು ಇಲ್ಲಿ 2008 ಏನು ಕ್ರ್ಯಾಶ್ ಇದೆಯಲ್ಲ, ಕ್ರ್ಯಾಶ್ ಅಂತ ಕರೆಸ್ಕೊಂಡಿದೆಯಲ್ಲ, ಆ ಕ್ರ್ಯಾಶಲ್ಲಿ ನಿಫ್ಟಿ ಎಷ್ಟು ಪರ್ಸೆಂಟ್, ಯಾವಾಗ PE ಕಮ್ಮಿ ಇತ್ತಲ್ಲ ಅವಾಗೆಲ್ಲನೂ ಕೂಡ ಒಳ್ಳೆ ರಿಟರ್ನನ್ನು ಕೊಡ್ತಾಯಿತ್ತು. ಸೊ 2008ರಲ್ಲಿ ಕ್ರ್ಯಾಶ್ ಆಗಿ 51% ಮೈನಸ್ ಕೊಟ್ಟಿದೆ. ಸೊ ಇದೇನು PE 20ರ ಒಳಗೆ PE ಇದ್ದಾಗೆಲ್ಲ ನೋಡಿ, ನಿಮಗೆ ತೋರಿಸ್ತೀನಿ ಕ್ಲಿಯರಾಗಿ. 20ರ ಒಳಗೆ ಇವೆಲ್ಲ PE ಇದೆ. 2003ರಿಂದ ನೀವು ಅಬ್ಸರ್ವ್ ಮಾಡ್ಬೋದು, 2003ರಿಂದ 2006ರವರೆಗೂ ಕೂಡ 20ರೊಳಗೆ PE ಇತ್ತು. ಆವಾಗ ನಿಫ್ಟಿ ಒಳ್ಳೆ ರಿಟರ್ನನ್ನು ಕೊಟ್ಟಿದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು 71%, 10%, 36, 39 ಈ ಥರ ಒಳ್ಳೆ ರಿಟರ್ನನ್ನು ಕೊಟ್ಟಿದೆ ಸ್ನೇಹಿತರೆ. ಅದೇ ಯಾವಾಗ 20ರ ಮೇಲೆ PE ಹೋಯಿತು, 26% 26 PE ಆಯಿತು, ಆವಾಗ ನೆಕ್ಸ್ಟ್ 54 ಕೊಟ್ಟಿರುವಂಥ ರಿಟರ್ನು ನೆಕ್ಸ್ಟ್ ಇಯರ್ 2008ಕ್ಕೆ ಕ್ರ್ಯಾಶ್ ಆಗಿ ಮೈನಸ್ 51% ರಿಟರ್ನ್ನ ಕೊಡ್ತು ಸ್ನೇಹಿತರೆ. ಯಾವಾಗ PE 26% ಹೋಯಿತು ಆವಾಗ ನೆಕ್ಸ್ಟ್ ವರ್ಷನೇ ದಡಾರಂತ ಮಾರ್ಕೆಟ್ ಬಿತ್ತು. 2008 ಕ್ರ್ಯಾಶಲ್ಲಿ 51% ಮೈನಸ್ಸಲ್ಲಿ ನಿಫ್ಟಿ ರಿಟರ್ನನ್ನು ಕೊಡ್ತು ಸ್ನೇಹಿತರೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನೀವು ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಈಗ PE ಯಾವಾಗ ಯಾವಾಗ ಜಾಸ್ತಿ ಐತಲ್ಲ, 20% ಮೇಲೆ 20ರ ಮೇಲೆ ಹೋಗ್ತಾ ಇದೆ, 20, 21, 22, 26% ಹೋಯ್ತಲ್ಲ, ಆವಾಗ ಮಾರ್ಕೆಟು ಆ ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷ ಫಾಲ್ ಆಗ್ತಾ ಇದೆ. ಮೈನಸ್ 51% ಕೊಡೋದ್ರ ಜೊತೆಗೆ PE ಕೂಡ 12ಕ್ಕೆ ಬಂದು ನಿಂತು 2008ಕ್ಕೆ. ಸೊ 12ಕ್ಕೆ PE ಬಂದಿದ್ದೇ ತಡ ಅಂಡರ್ ವ್ಯಾಲ್ಯೂ ಆಯಿತು ಸ್ಟಾಕ್ಸ್ಗಳೆಲ್ಲ. ಸೊ ಅವಾಗ ಎಲ್ಲರೂ ಬೈಯಿಂಗ್ ಶುರು ಹಚ್ಕೊಂಡ್ರು. 2009ಕ್ಕೆ 75% ರಿಟರ್ನನ್ನು ಕೊಡ್ತು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಂತ ಏನು ವಾರನ್ ಬಫೆಟ್ ಅವ್ರು ಹೇಳ್ತಾರೆ ಇದೇ ಸ್ನೇಹಿತರೆ. ಯಾವಾಗ ಆ ವ್ಯಾಲ್ಯೂ ನಮಗೆ PE 10ರ ಕೆಳಗೆ ಇದ್ದರೆ, 20ರ ಕೆಳಗೆ ಇದ್ದರೆ ಅಂಡರ್ ವ್ಯಾಲ್ಯೂ ಸ್ಟಾಕ್ ನಮಗೆ ಓವರ್ ವ್ಯಾಲ್ಯೂ ಆಗಿಲ್ಲ, ಅಂಡರ್ ವ್ಯಾಲ್ಯೂಲ್ಲಿ ಸಿಗ್ತಾ ಇದೆ ಅಂತ ಎಲ್ಲರೂ ಬೈಯಿಂಗ್ ಶುರು ಮಾಡ್ತಾರೆ. ಅದಕ್ಕಾಗಿ ಈ ರಿಸಲ್ಟ್ ನೋಡ್ಲಿಕ್ಕೆ ಸಿಗುತ್ತೆ. 2010ರಲ್ಲೂ ಕೂಡ ನಿಮಗೆ ಒಳ್ಳೆ ಏನಾಯಿತು ರಿಟರ್ನನ್ನು 70% ರಿಟರ್ನನ್ನು ನಿಮಗೆ ಕೊಡ್ತು ಸ್ನೇಹಿತರೆ ನಿಫ್ಟಿ. ಯಾಕಂದರೆ 20ರೊಳಗಿತ್ತು, 20ರ ಮೇಲೆ 23ಕ್ಕೆ ಯಾವಾಗ ಹೋಯಿತು ನೆಕ್ಸ್ಟ್ ವರ್ಷ ನೋಡ್ತಾ ಇರ್ಬೋದು ನೀವು 2011ರಲ್ಲಿ PE ಯಾವಾಗ ಜಾಸ್ತಿ ಆಯಿತು ನೀವು ನೋಡ್ತಾ ಇದ್ದೀರಿ 23ಕ್ಕೆ PE ಹೋಗಿದ್ದೇ ತಡ 2010ಕ್ಕೆ 24ಕ್ಕೆ ಏನಾಯಿತು ಮಾರ್ಕೆಟ್ ಫಾಲ್ ಆಯಿತು, ಮೈನಸ್ 24% ರಿಟರ್ನು. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಆಲ್ರೆಡಿ ನಾವು ಹೇಳಿದ್ದೆ ನಿಮಗೆ PE ಯಾವಾಗ ಯಾವಾಗ ಜಾಸ್ತಿ ಆಗ್ತಾ ಇದೆಯಲ್ಲ, 20, 25, 24 ಈ ಥರ 21ರ ಮೇಲೆ ಹೋಗ್ತಾ ಇದೆಯಲ್ಲ, ಆವಾಗ ಮಾರ್ಕೆಟ್ ಏನಾಗ್ತಾ ಇದೆ, ಫಾಲ್ ಆಗ್ತಾ ಇದೆ, ಇಲ್ಲಾಂದರೆ ಕಮ್ಮಿ ರಿಟರ್ನ್ಸನ್ನು ಕೊಡ್ತಾ ಇದೆ. ಸೊ ಇನ್ನು ನೋಡ್ತಾ ಇದ್ದೀರಾ. ಸೊ ಹಾಗಿದ್ರೆ ನೆಕ್ಸ್ಟ್ ನೀವು 2012 ಇಲ್ಲಿ ನೋಡ್ತಾ ಇರ್ಬೋದು, 2012, 2013 ಮತ್ತು 2014ಕ್ಕೆ ಬಿಲೋ ಏನಿತ್ತು 20 ಇತ್ತು, ಒಳ್ಳೆ ರಿಟರ್ನ್ ಕೊಡ್ತು. 2014ಕ್ಕೆ ಏನಿತ್ತು ಇದು 21 ಆಯಿತು PE. ಅದಕ್ಕಾಗಿ ನೆಕ್ಸ್ಟ್ ವರ್ಷ ನೀವು ನೋಡ್ಬೋದು -4 ಮತ್ತು ರಿಟರ್ನನ್ನು ಕೊಡ್ತು ಸ್ನೇಹಿತರೆ ನಿಫ್ಟಿ.
ಸೊ ಯಾವಾಗ PE ಮತ್ತೆ 21 ರೀಚ್ ಆಯಿತು, ಅವಾಗ ಮೈನಸ್ಸಲ್ಲಿ -4% ರಿಟರ್ನನ್ನು ಕೊಡ್ತು ಸ್ನೇಹಿತರೆ, ರಿಟರ್ನು ನಿಫ್ಟಿ. ಸೊ 2017ರಲ್ಲಿ 21% ಇತ್ತು, 3% ರಿಟರ್ನ ಕೊಡ್ತು. ಸೊ ನೆಕ್ಸ್ಟ್ 2017ಕ್ಕೆ ಯಾವಾಗ 26% ರೀಚ್ ಆಯಿತು, ನಿಫ್ಟಿ ಅಲರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ನಾನು ಇನ್ನು ಕರೆಕ್ಷನ್ ಮೋಡಲ್ಲಿ ಇದ್ದೀನಿ ಅಂತ. ಈ 2018ಕ್ಕೂ ಕೂಡ 26 ಇತ್ತು ಅದರದ್ದು PE. So 3% ಕಮ್ಮಿ ಕೊಡ್ತು ರಿಟರ್ನು, ಯಾಕಂದರೆ ಓವರ್ ವ್ಯಾಲ್ಯೂ ಆಗಿದೆ ಆಲ್ರೆಡಿ. 2019ಕ್ಕೆ 28% PE ಆಯಿತು ಸ್ನೇಹಿತರೆ. 28ಕ್ಕೆ ಯಾವಾಗ ರೀಚ್ ಆಯಿತು PE, ಅವಾಗ ಇನ್ನೂ ಅಲರ್ಟ್ ಆಯಿತು ಎಲ್ಲರೂ ಕೂಡ. 37ಕ್ಕೆ ಹೋಗಿದ್ದೇ ತಡ PE. 2020ಕ್ಕೆ ಕರೋನಾ ಕ್ರ್ಯಾಶಲ್ಲಿ ಮಾರ್ಕೆಟ್ ಫುಲ್ ಫಾಲ್ ಆಯಿತು, ಯಾಕಂದರೆ ಓವರ್ ವ್ಯಾಲ್ಯೂ ಆಲ್ರೆಡಿ ಆಗಿತ್ತು. ಸೊ 14% ರಿಟರ್ನ್ ಕೊಡೋದ್ರ ಜೊತೆಗೆ ತನ್ನನ್ನು ತಾನು ಕರೆಕ್ಟ್ ಮಾಡ್ಕೊಂತು ಸ್ನೇಹಿತರೆ. ಸೊ ಹಾಗಿದ್ರೆ ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ 2020ರಿಂದ PE ಏನಿದೆ 37 ಇದ್ದಾಗ 14%, 23 ಇದ್ದಾಗ 24%, 2022ಕ್ಕೆ 22 PE ಇದ್ದಾಗ 4%. ಯಾಕಂದರೆ 21ಕ್ಕೆ 23% ಇತ್ತು. ಸೊ ಹಂಗಾಗಿ 4% ರಿಟರ್ನ್ ಕೊಡ್ತು. 23ಕ್ಕೆ 19% ರಿಟರ್ನನ್ನು ಆಲ್ರೆಡಿ ಕೊಟ್ಟಿದೆ. ಸೊ ಸ್ಲೋಲಿ ಕರೆಕ್ಟ್ ಆಗ್ತಾ ಇದೆ ಸ್ನೇಹಿತರೆ ಅಂತ ಹೇಳ್ಬೋದು ಇದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, PE ಯಾವತ್ತೂ ಕೂಡ 20ರ ಒಳಗೆ ಬಂದಿಲ್ಲ, ಕೆಳಗಡೆ ಬರೋದು ಮಾತೇ ಇಲ್ಲ, ಸ್ಲೋಲಿ ಕೆಳಗೆ ಬರ್ತಾ ಇದೆ. ಸೊ ಹಾಗಿದ್ರೆ ಈ ಮಾರ್ಕೆಟ್ ಏನು 20ರ ಮೇಲೆ PE ಇದೆಯಲ್ಲ, ಈ PE over value ಆಗಿರೋದಕ್ಕೆ ಸೊ ಮಾರ್ಕೆಟ್ ಇವಾಗೇನು ಕರೆಕ್ಷನ್ ಆಗ್ತಾ ಇದೆ, ಕರೆಕ್ಟ್ ಆಗ್ತಾ ಇದೆ. ಅದಕ್ಕಾಗಿ 2024ಕ್ಕೆ ನೋಡಿರ್ಬೋದು ನೀವು 8%ದಿಂದ ಕ್ಲೋಸ್ ಆಗಿದೆ. ಸೊ ಹಾಗಿದ್ರೆ ಇವಾಗ 25ಕ್ಕೆ what next? So no one knows ಎಕ್ಸಾಕ್ಟಾಗಿ ಮಾರ್ಕೆಟ್ ಎಲ್ಲಿಂದ ರಿಟರ್ನ್ ಆಗುತ್ತೆ, ಮಾರ್ಕೆಟ್ ಇಲ್ಲಿಂದಾನೇ ರಿಟರ್ನ್ ಆಗುತ್ತೆ ಅಂತ ಯಾರಿಗೂ ಕೂಡ ಹೇಳೋಕ್ಕಾಗಲ್ಲ. ಮಾರ್ಕೆಟ್ ಇನ್ನೂ ಕೂಡ ಫಾಲ್ ಆಗ್ಬೋದು, ಬಟ್ ಮಾರ್ಕೆಟ್ ಎಷ್ಟರವರೆಗೂ ಫಾಲ್ ಆಗುತ್ತೆ ಅಂತ ನಿಮ್ಮ ಕೈಯಲ್ಲಿಲ್ಲ ಸ್ನೇಹಿತರೆ. ಆದರೆ ನಿಮ್ಮ ಕೈಯಲ್ಲಿರೋದು ಮಾತ್ರ ಏನಂದರೆ, ಸೊ ಫಂಡಮೆಂಟಲಿ ಚೆನ್ನಾಗಿರುವಂಥ ಸ್ಟಾಕ್ಗಳನ್ನೆಲ್ಲ ಅನಲೈಸಿಸ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿಟ್ಕೊಳ್ಳಿ. ಮಾರ್ಕೆಟ್ ಯಾವಾಗೆಲ್ಲ ಬಿದ್ದಿದೆಯಲ್ಲ ಅದೇ ಥರ ಬೌನ್ಸ್ ಬ್ಯಾಕ್ ಆಗಿ ಒಂದಲ್ಲ ಒಂದಿನ ರಿಟರ್ನ್ ಆಗುತ್ತೆ. ಬಟ್ ಎಕ್ಸಾಕ್ಟ್ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಬರುವುದಂತೂ ನಿಜ. ಅದರ ಜೊತೆಗೆ ETF ಅಲ್ಲಿ ಕೂಡ ಇನ್ವೆಸ್ಟ್ ಮಾಡಿಟ್ಕೊಳ್ಳಿ. ETF ಸೆಕ್ಟರ್ಲಿ ಇನ್ವೆಸ್ಟ್ ಮಾಡಿ, mid cap, small cap, large ಕ್ಯಾಪಲ್ಲಿ ಕೂಡ ಇನ್ವೆಸ್ಟ್ ಮಾಡಿ ಈ ಲಾಂಗ್ ಟರ್ಮ್ಗೆ ಇಟ್ಕೊಂಡ್ರೆ ಒಂದಲ್ಲ ಒಂದು ನಾವು ಒಳ್ಳೆ ರಿಟರ್ನನ್ನು ಕೊಡುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಂತ ಮಾತ್ರ ಮರಿಬೇಡಿ ನಮ್ಮ ಚಾನಲ್ನ. ಬಾಯ್ ಬಾಯ್ ಸ್ನೇಹಿತರೆ.